ಇದೀಗ ಈ ಸಮಾರಂಭದ ವೇದಿಕೆಯ ಮೇಲಿರುವಂತಹ ಗಣ್ಯಮಾನ್ಯರಿಗೆ ಗೌರವ ಸತ್ಕಾರ ಹಾಗೂ ಪರಮ ಪೂಜ್ಯರಿಂದ ಆಶೀರ್ವಾದ ಸಮಾರಂಭ ಜರುಗ್ತಾ ಇದೆ. ಪ್ರಥಮದಲ್ಲಿ ಶ್ರೀ ರಾಮನಗೌಡರು ಸಂಧಿಮುನಿ ಗುರುಗಳು, ಸಂಧಿಮುನಿ ಗುರುಗಳ ಬಗ್ಗೆ ಕುರಿತಾಗಿ ಒಂದೆರಡು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ. ಸಂಧಿಮುನಿ ಗುರುಗಳು ಕನ್ನಡ ವಿಷಯದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ಪಾಂಡಿತ್ಯವನ್ನ ಹೊಂದಿರುವಂತಹವರು, ರಾಜ್ಯ ಜಿಲ್ಲಾ ಪ್ರಶಸ್ತಿ ಪುರಸ್ಕೃತರು, ನಿವೃತ್ತ ಪ್ರಾಧ್ಯಾಪಕರು, ಶ್ರೇಷ್ಠ ವಾಗ್ಮಿಗಳು. ಆ ಮಹನೀಯರು ಇವತ್ತಿನ ದಿನ ನಮ್ಮ ಈ ವೇದಿಕೆಯ ಮೇಲೆ ಗೌರವ ಸನ್ಮಾನವನ್ನ ಸ್ವೀಕರಿಸ್ತಾ ಇರುವಂತದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ. ಶ್ರೀ ರಾಮನಗೌಡರು ಸಂಧಿಮನಿ, ನಿವೃತ್ತ ಪ್ರಾಧ್ಯಾಪಕರು, ಇಳಕಲ್ ಇವರು ಶ್ರೀಮಠದ ಪರವಾಗಿ ಗೌರವ ಸತ್ಕಾರವನ್ನ, ಅಭಿನಂದನೆಯನ್ನ ಸ್ವೀಕರಿಸಬೇಕಾಗಿ ನಾನು ಗುರುಗಳಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಅಕ್ಕನ ಬಳಗದ ತಾಯಂದಿರ ಪರವಾಗಿ ಪರಮ ಪೂಜ್ಯರು ಗೌರವಿಸಿ ಅಭಿನಂದಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಭಿನಂದನೆಗಳು ಶ್ರೀ ರಾಮನಗೌಡರು ಸಂಧಿಮುನಿ ಗುರುಗಳಲ್ಲಿ. ಇದೀಗ ವೇದಿಕೆಗೆ ಶ್ರೀಮಠದ ನಿಸ್ವಾರ್ಥ ಸೇವಾರ್ಥಿಗಳು, ಪ್ರಸ್ತುತ ಎಸ್ ಆರ್ ಕಂಟಿ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯ ಗುರುಗಳು, ಸಾತ್ವಿಕ ಶೈಕ್ಷಣಿಕ ಸೇವೆಗೆ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರ ಕೇಂದ್ರ ಬೆಂಗಳೂರು ಇವರು ದಿನಾಂಕ ಇಪ್ಪತ್ಮೂರು ಎರಡು ಇಪ್ಪತ್ನಾಲ್ಕರಂದು ಆಯೋಜಿಸಿರುವಂತಹ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿರುವಂತಹವರು ನನ್ನ ಗುರುಗಳಾಗಿರುವಂತಹ ಶ್ರೀ ಸಂಗಣ್ಣ ಬಸಪ್ಪ ಗದ್ದಿ ಗುರುಗಳು ಶ್ರೀಮಠದ ಪರವಾಗಿ ಗೌರವ ಸನ್ಮಾನ ಸತ್ಕಾರ ಹಾಗೂ ಅಭಿನಂದನೆಯನ್ನ ಸ್ವೀಕರಿಸಬೇಕಾಗಿ ನಾನು ಅವರಲ್ಲಿ ಭಕ್ತಿಯಿಂದ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೊತೆಗೆ ಅಕ್ಕನ ಬಳಗದ ತಾಯಂದಿರು ಗುರುಗಳನ್ನ ಸತ್ಕರಿಸಿ ಅಭಿನಂದಿಸಬೇಕಾಗಿ ನಾನು ತಾಯಂದಿರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಶರಣು ಶರಣಾರ್ಥಿಗಳು ಸಂಗಣ್ಣ ಬಸಪ್ಪ ಗದ್ದಿ ಗುರುಗಳಿಗೆ. ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಹುನಗುಂದದ ಅನುಭಾವಿ ಪತ್ರಕರ್ತರು ಆಗಿರುವಂತಹ ಶ್ರೀ ಮಲ್ಲಣ್ಣ ದರ್ಗಾದಿವರು ಸಹ ಶ್ರೀಮಠದ ಪರವಾಗಿ ಗೌರವ ಸನ್ಮಾನವನ್ನ, ಅಭಿನಂದನೆಯನ್ನ ಸ್ವೀಕರಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಶ್ರೀ ಮಲ್ಲಣ್ಣ ದರ್ಗಾ ಅನುಭಾವಿ ಪತ್ರಕರ್ತರು ಹುನಗುಂದಿವರಿಗೆ ಇದೀಗ ಶ್ರೀಮಠದ ಪರವಾಗಿ ಪರಮ ಪೂಜ್ಯರು ಗೌರವಿಸಿ ಆಶೀರ್ವದಿಸಬೇಕಾಗಿ ನಾನು ಪೂಜ್ಯರಲ್ಲಿ ಭಕ್ತಿಯಿಂದ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇದೊಂದು ಇದೀಗ ಈ ವೇದಿಕೆಯ ಮೇಲೆ ಇನ್ನೋರ್ವ ಮಹನೀಯರು ಗೌರವ ಸತ್ಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ. ಶ್ರೀ ಮೊಹಮ್ಮದ್ ಅಜರುದ್ದೀನ್ ಎಂ ಹಾಲ್ಯಾಳ್, ಸಹಾಯಕ ಕಮಾಂಡರ್. ಮಾನ್ಯರ ಕುರಿತಾಗಿ ಒಂದೆರಡು ಮಾತುಗಳನ್ನು ನಾನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಮೊಹಮ್ಮದ್ ಅಜರುದ್ದೀನ್ ಎಂ ಹಾಲ್ಯಾಳ್ ಅವರು ಹದಿನೇಳು ನಾಲ್ಕು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ನಮ್ಮ ಇಳಕಲ್ ನಗರದಲ್ಲೇ ಜನಿಸಿರುವಂತವರು. ತಂದೆ ಮೆಹಬೂಬ್ ಸಾಬ್, ತಾಯಿ ಬಿಬಿ ಜಾನ್. ಒಂದರಿಂದ ಐದನೇ ತರಗತಿಯನ್ನ ನೆನಪಿನಲ್ಲಿರಲಿ, ಒಂದರಿಂದ ಐದನೇ ತರಗತಿಯನ್ನ ನಮ್ಮ ಶ್ರೀಮಠದ ಪರವಾಗಿ ನಡೆಯುವಂತಹ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ನಡೆಯುವಂತಹ ಗುರುಮಹಂತ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿರುವಂತವರು. ಒಂದರಿಂದ ಐದನೇ ತರಗತಿಯನ್ನ ಗುರುಮಹಂತ ಪ್ರಾಥಮಿಕ ಶಾಲೆಯಲ್ಲಿ, ಆರರಿಂದ ಹನ್ನೆರಡನೇ ತರಗತಿಯನ್ನ ಜವಾಹರ್ ನವೋದಯ ವಿದ್ಯಾಲಯ ಕುಳಗೇರಿ ಕ್ರಾಸ್ದಲ್ಲಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ಪದವಿಯನ್ನು ಸಹ ಪೂರೈಸಿರುವಂತವರು. ನಾಗರಿಕ ಸೇವೆಗಳ ತಯಾರಿಗೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಹಜ್ ಕಮಿಟಿ ಆಫ್ ಇಂಡಿಯಾ ಮುಂಬೈದಲ್ಲಿ, ಜೊತೆಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ಜಾಮಿಯಾ ಮಿಲ್ಲಿಯಾ ಇಸ್ಲಾಮಿಯಾ ನ್ಯೂ ದೆಹಲಿಯಲ್ಲಿ, ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಿರುವಂತಹ U P S C C A P F ಪರೀಕ್ಷೆಯಲ್ಲಿ, ಇದು ಕೇಂದ್ರ ಗೃಹ ಮಂತ್ರಾಲಯದ ಅಡಿಯಲ್ಲಿ ಬರುವಂತಹ ಒಂದು ಸೇವೆ. ಈ ಸೇವೆಯಲ್ಲಿ ಇಡೀ ಭಾರತಕ್ಕೆ ಒಂದು ನೂರ ಅರವತ್ತ್ ಮೂರನೆಯ ರ್ಯಾಂಕ್ ಅನ್ನು ಪಡೆದಿರುವಂತಹ ಅತ್ಯಂತ ಕಡು ಮನೆತನ ಬಡತನದಿಂದ ಬಂದಿರುವಂತಹ ವಿದ್ಯಾರ್ಥಿ ಅವರು ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗೆ ಏರಿರುವಂತದ್ದು ಇಡೀ ನಮ್ಮ ಇಳಕಲ್ಲಿಗೆ, ಇಡೀ ಜಿಲ್ಲೆಗೆ ಕೀರ್ತಿಯನ್ನು ಹೆಚ್ಚಿಸಿರುವಂತದ್ದು. ಅಂತಹ ಮಹನೀಯರನ್ನ ಪರಮ ಪೂಜ್ಯರು ಇದೀಗ ಗೌರವಿಸಿ, ಅಭಿನಂದಿಸಿ, ಸತ್ಕರಿಸಿ ಆಶೀರ್ವದಿಸಬೇಕಾಗಿ ನಾನು ಪೂಜ್ಯರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜೊತೆಗೆ ಈ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಭೋಗೇಶ್ ಗೌಡ ಇವರು ಸಹ ಶ್ರೀಮಠದ ಪರವಾಗಿ, ಭೋಗೇಶ್ ಗೌಡರು ಇವರು ಸಹ ಶ್ರೀಮಠದ ಪರವಾಗಿ, ಶರಣ ದಂಪತಿಗಳು ಶ್ರೀಮಠದ ಪರವಾಗಿ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ನಾನು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಸಿದ್ದಯ್ಯನ ಮಠದ ಸದ್ಭಕ್ ಸಿದ್ದಯ್ಯನ ಕೋಟೆಯ ಸದ್ಭಕ್ತರು, ಬಸವ ತತ್ವದ ಅನುಯಾಯಿಗಳು, ಜೊತೆಗೆ ಬಸವ ತತ್ವವನ್ನ ಸದಾಕಾಲ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರುವಂತಹ ಮಹನೀಯರಾಗಿರುವಂತಹ ಭೋಗೇಶ್ ಗೌಡ ಶರಣ ದಂಪತಿಗಳು ಇದೀಗ ಶ್ರೀಮಠದ ಪರವಾಗಿ ಗೌರವ ಸನ್ಮಾನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಶರಣ ಶರಣಾರ್ಥಿಗಳು ಭೋಗೇಶ್ ಗೌಡರು ಶರಣ ದಂಪತಿಗಳಿಗೆ, ವಿಜಯ್ ಖೂಗ ಶರಣ ದಂಪತಿಗಳು ಸಹ, ವಿಜಯ್ ಕಮ್ಮಾರ್ ಶರಣ ದಂಪತಿಗಳು ಸಹ ಶ್ರೀಮಠದ ಪರವಾಗಿ ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕು. ವಚನ ಮತ್ತು ಬಸವ ತತ್ವಜ್ಞಾನದ ಕುರಿತಾಗಿ ಆಸ್ಟ್ರೇಲಿಯಾದ ಮದರ್ ತೆರೇಸಾ ವಿಶ್ವವಿದ್ಯಾಲಯದಲ್ಲಿ ಪಿಎಚ್ ಡಿಯನ್ನ ಪೂರೈಸಿರುವಂತಹ ಶ್ರೀ ವಿಜಯ್ ಕಮ್ಮಾರ್ ಶರಣ ದಂಪತಿಗಳಿಗೆ ಇದೀಗ ಶ್ರೀಮಠದ ಪರವಾಗಿ ಗೌರವ ಸನ್ಮಾನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಅಕ್ಕನ ಬಳಗದ ತಾಯಂದಿರು ಸಹ ವೇದಿಕೆಗೆ ಆಗಮಿಸಿ ವಿಜಯ್ ಕಮ್ಮಾರ್ ಶರಣ ದಂಪತಿಗಳನ್ನ ಗೌರವಿಸಿ ಸತ್ಕರಿಸಿ ಅಭಿನಂದಿಸಬೇಕಾಗಿ ನಾನು ತಾಯಂದಿರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಪರಮ ಪೂಜ್ಯರಲ್ಲಿ ಹಾಗೂ ಈ ಸಮಾರಂಭದಲ್ಲಿ ಸಮಾವೇಶಗೊಂಡಿರ್ತಕ್ಕಂತಹ ಎಲ್ಲ ಶರಣ ತಂದೆಗಳಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಇಳಕಲ್ಲಿನ ಸಾರ್ವಜನಿಕ ಬದುಕಿನಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಕಳೆದ ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ರಾಜಕಾರಣದಲ್ಲಿ ತಮ್ಮದೇ ಆಗಿರತಕ್ಕಂತಹ ಛಾಪನ್ನ ಮೂಡಿಸಿ, ಅರವತ್ತು ಎಪ್ಪತ್ತರ ದಶಕದಲ್ಲಿ ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಸ್ಥಾಪನೆಯಲ್ಲಿ ಮತ್ತು ಅದರ ಸಂಪೂರ್ಣ ಬೆಳವಣಿಗೆಯಲ್ಲಿ ತಮ್ಮ ಇಡೀ ಜೀವನವನ್ನ ಸವೆಸಿರ್ತಕ್ಕಂತಹ ಇಳಕಲ್ಲಿನ ಶ್ರೇಷ್ಠ ವಾಲಿ ಮನೆತನದ ಶ್ರೀ ಬಸಲಿಂಗಪ್ಪನವರು, ಸಂಗಪ್ಪನವರು, ವಾಲಿಯವರು ಶ್ರೀಮಠದ ಸದ್ಭಕ್ತರು. ಇವತ್ತು ಅವರ ಸ್ಮರಣೆಯ ಕಾರ್ಯಕ್ರಮವೂ ಕೂಡ ಇರುವುದರಿಂದ ಪರಮ ಪೂಜ್ಯರು ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯರೆಲ್ಲ ಶ್ರೀ ಬಸಲಿಂಗಪ್ಪನವರು, ಸಂಗಪ್ಪನವರು, ವಾಲಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಿ ಗೌರವವನ್ನ ಸಮರ್ಪಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಶ್ರೀ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಚೇರ್ಮನ್ನರಾಗಿ ಮತ್ತು ಬಸವೇಶ್ವರ ವೃತ್ತ ನಿರ್ಮಾಣದಲ್ಲಿ ತಮ್ಮದೇ ಆಗಿರತಕ್ಕಂತಹ ಒಂದು ನಿಲುವಿನಿಂದ ಆ ಒಂದು ವೃತ್ತ ನಿರ್ಮಾಣವಾಗುವಲ್ಲಿ ಅತ್ಯಂತ ಮುತುವರ್ಜಿಯನ್ನು ವಹಿಸಿರತಕ್ಕಂತಹವರು ಕೂಡ ಬಿ ಎಸ್ ವಾಲಿಯವರು ಆಗಿದ್ದಾರೆ. ಈಗ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಈ ಸಮಾರಂಭದ ಭಕ್ತಿ ದಾಸೋಹವನ್ನು ಕೈಗೊಂಡಿರ್ತಕ್ಕಂತಹ ಶ್ರೀ ಶ್ರೀ ಅನುಭವವನ್ನ ದಯಪಾಲಿಸಿರ್ತಕ್ಕಂತಹ ಶ್ರೀ ಮಹಾದೇವಪ್ಪನವರು ಅನುಭಾವಿಗಳು ಸಿಂಧನೂರ್ ಅವರಿಗೆ ಈಗ ಶ್ರೀಮಠದ ಪರವಾಗಿ ಪೂಜ್ಯರಿಂದ ಗೌರವ ಸತ್ಕಾರ ಮತ್ತು ಆಶೀರ್ವಾದ.
ಶ್ರೀಮಠದ ಪರವಾಗಿ ಗೌರವ ಸನ್ಮಾನವನ್ನ ಪರಮ ಪೂಜ್ಯರಿಂದ ಆಶೀರ್ವಾದವನ್ನ ಪಡೆದುಕೊಂಡಿರುವಂತಹ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ.